RajNews ಅಭಿಯಾನಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಿದೆ. RajNews ವರದಿಗೆ ಸಾರಿಗೆ ಇಲಾಖೆ ಸಕಾರಾತ್ಮಕವಾಗಿ ಸ್ಪಂದಿಸಿರುವಂತದ್ದು. ಸಾರಿಗೆ ಇಲಾಖೆ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಸರ್ಕಾರದ ಗಮನಕ್ಕೆ ನಿಲ್ದಾಣ ಅಭಿಯಾನ ಇರುವಂತದ್ದು. ಕಳೆದ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಡೆಸಿದಂತಹ ನಿಲ್ದಾಣ ಅಭಿಯಾನ ನಿಜಕ್ಕೂ ಕೂಡ ಯಶಸ್ವಿ ಆಗಿದೆ ಅಂತಾನೆ ಹೇಳ್ಬೋದು. ಸವ್ಯವಸ್ಥ ಬಸ್ ನಿಲ್ದಾಣಗಳ ಬಗ್ಗೆ ಅಭಿಯಾನವನ್ನ ನಡೆಸಲಾಗಿತ್ತು. RajNews ಅಭಿಯಾನದ ನಂತರ ಅಧಿಕಾರಿಗಳು ಸಭೆಯನ್ನ ನಡೆಸಿದ್ದಾರೆ. ಸಭೆಯನ್ನ ನಡೆಸಿ ಸಮಸ್ಯೆಯನ್ನ ಬಗೆಹರಿಸುವುದಕ್ಕೆ ಸಚಿವರು ಸೂಚನೆಯನ್ನ ನೀಡಿರುವಂತದ್ದು. ಎಸ್, ನಮ್ಮ RajNews ನಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ನಿರಂತರವಾಗಿ ಅಭಿಯಾನವನ್ನ ನಡೆಸಿದ್ವಿ. ರಾಜ್ ನ್ಯೂಸ್ಗೆ ಈಗ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಸ್ ಸ್ಟಾಪ್ಗಳಲ್ಲಿ ಏನು ಸುವ್ಯವಸ್ಥೆ ಇಲ್ಲದೆ ಇರೋದನ್ನ ನಾವು ಬಿತ್ತರಿಸಿದ್ವಿ. ರಾಜ್ ನ್ಯೂಸ್ಗೆ ಈಗ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ನಮ್ಮ ಪ್ರತಿನಿಧಿ political ರಿಪೋರ್ಟರ್ ಬಸವರಾಜ್ ಹೂಗಾರ್ ಚಿಟ್ಚಾಟ್ ಅನ್ನ ನಡೆಸಿದ್ದಾರೆ. ಏನ್ ಹೇಳಿದ್ದಾರೆ ಕೇಳ್ತಾ ಹೋಗೋದಾದ್ರೆ,
ರಾಜ್ಯದಲ್ಲಿ Congress ಸರ್ಕಾರ ಬಂದಾಗಿನಿಂದ ಏನು ಶಕ್ತಿ ಯೋಜನೆ ಅಂತಕ್ಕಂಥದ್ದು ಮಹಿಳೆಯರ ಇಡೀ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣಿಸುವಂತಹ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಕೆಲವೊಂದಿಷ್ಟು ಒಂದಿಷ್ಟು ನಿಲ್ದಾಣಗಳಲ್ಲಿ ಅವ್ಯವಸ್ಥೆ ಆಗಿದೆ. ಮತ್ತು ಕೆಲವೊಂದಿಷ್ಟು ಇಲ್ಲಿ ಬೆಂಗಳೂರು ನಗರದ ಬಸ್ ನಿಲ್ದಾಣಗಳಲ್ಲಿ ಕೂಡ ಒಂದು ಮೂತ್ರ ವಿಸರ್ಜನೆಗೂ ಕೂಡ ಒಂದು ಹಣವನ್ನು ಪಡೆಯುವಂಥ ಕೆಲಸವನ್ನು ಆಗ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ವತಃ ಸಾರಿಗೆ ಸಚಿವರಾಗಿರ್ತಕ್ಕಂಥ Ramalinga Reddy ಸರ್ ಇದ್ದಾರೆ. ಸರ್, ಈಗಾಗಲೇ ಶಕ್ತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ, ಮಹಿಳೆಯರಿಗೆ ಒಂದಿಷ್ಟು ಸಾಕಷ್ಟು ಸೌಲಭ್ಯ ಸಿಗ್ತಾ ಇದೆ. ಆದರೆ ಕೆಲವೊಂದಿಷ್ಟು ಬಸ್ ನಿಲ್ದಾಣಗಳಲ್ಲಿ ಸೌಲಭ್ಯದ ಕೊರತೆ ಇದೆ ಸರ್. ಶೌಚಾಲಯ ಆಗಿರ್ಬೋದು, ಕೆಲವೊಂದಿಷ್ಟು ಬಸ್ ನಿಲ್ದಾಣ ಹಳೆಯವು ಕೂಡ ಆಗಿದ್ದಾವೆ ಸರ್.
ಈಗ ಬಸ್ ನಿಲ್ದಾಣಗಳಲ್ಲಿ ಅಗತ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು, ಕುಡಿಯೋ ನೀರು ಇರಬೇಕು, ಮತ್ತು ವಿಶ್ರಾಂತಿ ಗೃಹ ಇರಬೇಕು, ಶೌಚಾಲಯಗಳು ಕೂಡ ಇದೆ, ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು. ಅದನ್ನು ಟೆಂಡರ್ಸು ಕೂಡ ಕರೆದೇ ಕೊಟ್ಟಿರ್ತಾರೆ. ನಮ್ಮ ಯಾವುದೂ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ನ ಮ್ಯಾನೇಜ್ಮೆಂಟ್ನವರು ಯಾವುದನ್ನು ಕೂಡ ನೇರವಾಗಿ ಮಾಡ್ತಿಲ್ಲ, ಟೆಂಡರ್ಸ್ ಕರೆದಿರ್ತಾರೆ. ಟೆಂಡರ್ಸ್ ತೊಗೊಂಡಿರ್ತಕ್ಕಂಥವ್ರು ಹಣ ಪಡೆದು ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಇತ್ತೀಚೆಗೆ ಸ್ವಲ್ಪ ಜನ ಜಾಸ್ತಿ ಓಡಾಟ ಮಾಡಿದ್ದಾರೆ, ಕೆಲವು ಕಡೆ ಕಂಪ್ಲೇಂಟ್ಗಳು ಕೂಡ ಬಂದಿದೆ. ನಾನು ಎಮ್ ಡಿ ಅವರಿಗೆಲ್ಲ ಹೇಳಿದ್ದೀನಿ, ಮೊನ್ನೆ ನಿಮ್ಮ ಟಿ ವಿ ಜೊತೆ ಮಾತಾಡಿದ್ಮೇಲೆ ನಾಲ್ಕು ಜನ ಎಮ್ ಡಿಗಳಿಗೆ ಹೇಳಿದ್ದೀನಿ ಸ್ವಚ್ಛತೆ ಕಾಪಾಡಬೇಕು ಅಂತ. ಯಾರು ಆ ರೀತಿ ಸರಿಯಾಗಿ ಸ್ವಚ್ಛತೆ ಕಾಪಾಡೋದಿಲ್ಲ ಅಂಥವ್ರನ್ನ ಕಿತ್ತಾಕಿ ಬೇರೆಯವ್ರಿಗಾದರೂ ಕೊಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕೆಲಸ, ವಿಶೇಷವಾಗಿ ಮಹಿಳೆಯರಿಗೆ ಬಸ್ಸು ಸ್ಟ್ಯಾಂಡಲ್ಲಿ ಮತ್ತು ಮಕ್ಕಳು, ಅದೇ ಇವನ್ ಪುರುಷರಿಗೂ ಬೇಕಾಗುತ್ತೆ, ಇಲ್ಲ ಅಂತಲ್ಲ. ಸ್ವಲ್ಪ ಹೆಚ್ಚು ಆದ್ಯತೆ ಮಹಿಳಾ ನಾವು ಕೊಡಲೇಬೇಕಾಗತ್ತೆ. ಅದನ್ನು ಈಗಾಗಲೇ ಹೇಳಿದ್ದೀನಿ. ಇನ್ನೊಮ್ಮೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಎಮ್ ಡಿಸು ಎಲ್ಲ ಡಿವಿಷನಲ್ ಕಂಟ್ರೋಲರ್ಸ್ಗೆಲ್ಲ ಮ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಸರಿಪಡಿಸುವಂಥ ಕೆಲಸ ಮಾಡೋಣ.
ಸರ್, ಈಗ ನ ಬೆಂಗಳೂರು ನಗರದಲ್ಲಿ ಸರ್ ನಾವು ಕಂಡಂತೆ ಶಿವಾಜಿನಗರ ಆಗಿರ್ಬೋದು, ಮೆಜೆಸ್ಟಿಕ್ಕು, ಶಾಂತಿನಗರ ಈ ಬಸ್ ನಿಲ್ದಾಣಗಳಲ್ಲಿ ಮೂತ್ರ ವಿಸರ್ಜನೆಗೆ ಕೂಡ ಹಣ ಪಡಿತಾ ಇದ್ದಾರೆ. ಕೇಳಿದರೆ ಕೂಡ ಸಾರ್ವಜನಿಕರು ಕೂಡ ಸಾಕಷ್ಟು ಅವರು ಒಂದು ಬೆದರಿಕೆ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಸರ್.
ಮೂತ್ರ ವಿಸರ್ಜನೆ ಟೆಂಡರ್ ಕೊಟ್ಬಿಟ್ಟಿರ್ತಾರೆ, ಟೆಂಡರ್ ಕರೆದು ಕೊಟ್ಟಿರ್ತಾರೆ. ಯಾಕೆಂದರೆ ನಮ್ಮ ನಾವೇ ಮೇಂಟೈನ್ ಮಾಡಿದ್ರೆ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಅಂಥೇಳಿ ಟೆಂಡರ್ ಮುಖಾಂತರ ಬೇರೆಯವರಿಗೆಲ್ಲ ಕೊಟ್ಟಿರ್ತಾರೆ. ಆ ಕೊಟ್ಟಿರೋದ್ರಿಂದ ಅವರು ಹಣ ತಗೊಂಡು ಅದನ್ನು ಸ್ವಚ್ಛತೆ ಕಾಪಾಡಬೇಕು. ಯಾಕಂದರೆ ಅವರು ಕರೆಂಟ್ ಬಿಲ್ ಕಟ್ಟಬೇಕು, ನೀರು ಬಿಲ್ ಕಟ್ಟಬೇಕು, ಮತ್ತು ಜನ ಇಟ್ಕೋಬೇಕು, ಆ ರೀತಿ ಮಾಡಿರ್ತಾರೆ. ಅದನ್ನು ಅದರ ಸ್ವಚ್ಛತೆ ಕಾಪಾಡೋದು ಯಾರು ಕಾಂಟ್ರಾಕ್ಟ್ ತೊಗೊಂಡಿರ್ತಾರೋ ಅವ್ರ ಕೆಲಸ. ಎಲ್ಲಿ ಆ ಸ್ವಚ್ಛತೆ ಕಾಪಾಡೋದಿಲ್ಲ ಅಂಥವನ್ನ ಕಿತ್ತಾಕಿ ಬೇರೆಯವ್ರು ಕೊಡೋದಕ್ಕೆ ಹೇಳ್ತೀನಿ.
ಸರ್, ಅಂದರೆ ಈಗ ಒಟ್ಟಾರೆಯಾಗಿ ಸಾಕಷ್ಟು ಒಂದು ಕಡೆ ಬಸ್ ನಿಲ್ದಾಣಗಳಿಗೆ ಸೌಲಭ್ಯದ ಕೊರತೆ ಇದೆ ಸರ್. ಅದಕ್ಕೊಂದು ಏನಾದರೂ ಒಂದು ಸಭೆ ಮಾಡುವ ಮುಖಾಂತರ ಏನಾದರೂ ಅದನ್ನ ದುರಸ್ತಿ ಮಾಡುವಂಥ ಅಭಿಪ್ರಾಯ?
ನಾನು ಮೊನ್ನೆ ನಿಮ್ಮ ಟಿ ವಿಯವ್ರ ಜೊತೆ ಮಾತಾಡಿದ ತಕ್ಷಣವೇ ಮಾತಾಡಿದ್ದೀನಿ. ಎಲ್ಲ ಎಮ್ ಡಿಗಳಿಗೆಲ್ಲ ಮಾತಾಡಿ ಈ ರೀತಿ ನಾನು ಮಾಧ್ಯಮಕ್ಕೆ ಕೊಟ್ಟಿದ್ದೀನಿ, ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಿ ಅಂತ ಹೇಳಿದ್ದೀನಿ. ಯಾವುದೋ ಸ್ಪೆಸಿಫಿಕ್ ಆಗಿದ್ದರೆ ನನಗೆ ಹೇಳಿ, ನಾನು ಮಾತಾಡ್ತೀನಿ.
ಇದಿಷ್ಟು ಸಚಿವರ ಮಾತಾಗಿದ್ದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಬಸವರಾಜ್ ಉಗಾರ್, RajNews, ಬೆಂಗಳೂರು.
ಮೂಲಭೂತ ಸೌಕರ್ಯಗಳಿಲ್ಲದೆ ಬಸ್ ನಿಲ್ದಾಣಗಳು ಅಧೋಗತಿ, ಅವ್ಯವಸ್ಥೆಗಳ ಆಗರ, ಶುಚಿತ್ವವಂತೂ ದೋಸ್ತರ. ಜನರಿಗೆ ಆರೋಗ್ಯ ವಾತಾವರಣ ನಿರ್ಮಿಸುವಲ್ಲಿ ಸರ್ಕಾರಗಳು ಅಸಡ್ಡೆ. ಎಸ್ ವೀಕ್ಷಕರೇ, ರಾಜಧಾನಿ Bengaluru Silicon City, I T B T city, brand Bengaluru ಒಂದ ಎರಡ ಹೀಗೆ ಸಾಕಷ್ಟು ಹೆಸರುವಾಸಿಯಾಗಿದ್ರೂ ಅಭಿವೃದ್ಧಿ ಮಾತ್ರ ಜೀರೋ. ಇದಕ್ಕೆ ರಾಜ್ ನ್ಯೂಸ್ನ ಬಸ್ ನಿಲ್ದಾಣದ ಅವ್ಯವಸ್ಥೆಯ ಗ್ರೌಂಡ್ report ಸಾಕ್ಷಿಯಾಗಿದೆ. ಎಸ್, ಬೆಂಗಳೂರಿನ ಬಸ್ ನಿಲ್ದಾಣದ ಅವ್ಯವಸ್ಥೆಯ ಆಗರವಾಗಿದೆ. ನೋಡಿ, ಶಾಂತಿನಗರ ಬಸ್ ನಿಲ್ದಾಣ ಇದು ಸಿಲಿಕಾನ್ ಸಿಟಿಯ ಪ್ರಮುಖ ಬಸ್ಗಳಲ್ಲಿ ಒಂದು. ಇಲ್ಲಿಂದ ಅತ್ತಿಬೆಲೆ, ಸರ್ಜಾಪುರ, ಬನ್ನೇರ್ಘಟ್ಟ ಸೇರಿದಂತೆ ಹಲವು ಭಾಗಗಳು ಸೇರಿದಂತೆ ತಮಿಳುನಾಡು, ಕೇರಳ, ಪಾಂಡಿಚೇರಿಗೆ ಬಸ್ಗಳು ಸಂಚಾರ ಮಾಡ್ತವೆ. ಆದರೆ ಇಲ್ಲಿನ ಅವ್ಯವಸ್ಥೆ ನೋಡಿದ್ರೆ ನೀವು ಸುಸ್ತಾಗೋದು ಗ್ಯಾರಂಟಿ. ಸರಿಯಾದ ಸುರಂಗ ಮಾರ್ಗಗಳಿಲ್ಲ. ಮಾಡಿರೋ ಸಬ್ವೇಗಳಿಗೆ ಬೀಗ ಹಾಕಿ ವರ್ಷಗಳೇ ಕಳೆದಿದೆ. ಕುರ್ಚಿಗಳು ಕಿತ್ತು ಗುಜರಿ ಸೇರೋ ಹಾದಿ ತಲುಪಿವೆ. ಶೌಚಾಲಯಗಳ ನಿರ್ವಹಣೆಯಂತೂ ದೂರದ ಮಾತು.
ಇನ್ನು ಕೆಂಗೇರಿಯ ನೂತನ ಬಸ್ ನಿಲ್ದಾಣ ಶಂಕುಸ್ಥಾಪನೆಗೊಂಡು ಆರು ಏಳು ವರ್ಷಗಳಾದರೂ ಕೂಡ ಉದ್ಘಾಟನೆ ಭಾಗ್ಯ ಕಂಡಿಲ್ಲ. ಸಾಮಾನ್ಯವಾಗಿ ಬಸ್ ನಿಲ್ದಾಣಗಳಂದ್ರೆ ಬಸ್ ಸಂಚಾರ, ಜನಸಂಚಾರ ಕೂಡಿರುತ್ತೆ. ಆದರೆ ಈ ಬಸ್ ನಿಲ್ದಾಣ ರಾತ್ರಿಯಾದರೆ ಸಾಕು ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿ ನಿರ್ಮಾಣಗೊಂಡಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಯಾವುದೇ ಕ್ರಮವಿಲ್ಲ. ಮತ್ತೊಂದು ಕಡೆ ಉದ್ಘಾಟನೆಯಾಗದ ಬಸ್ ನಿಲ್ದಾಣದಲ್ಲಿ ಬಸ್ ಸಂಚಾರ ಓಡಾಟ ಸಾಮಾನ್ಯವಾಗಿಯೇ ಇದೆ. ಆದರೆ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳಿಗೆ ಯಾವುದೇ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆಯಾಗಲಿ ಯಾವುದೂ ಇಲ್ಲ. ಇನ್ನು ಶೌಚಾಲಯ ಇದ್ರೂ ಕೂಡ ಬೀಗ ಹಾಕಿದ್ದಾರೆ ಅಂತ ಹೇಳಿದರು. ಹೌದು, ಬೆಂಗಳೂರು ಹೃದಯ ಭಾಗದಲ್ಲಿರುವ ಮೆಜೆಸ್ಟಿಕ್ನಲ್ಲೂ ಕೂಡ ದುಡ್ಡಿನ ದಂಧೆ ಹೆಗ್ಗಿಲ್ಲದೆ ನಡೀತಾ ಇದೆ. ಮೆಜೆಸ್ಟಿಕ್ನ ಸಾರ್ವಜನಿಕ ಶೌಚಾಲಯಗಳಲ್ಲಿ ಕೇಳಿದಷ್ಟು ದುಡ್ಡು ಕೊಡದೇ ಇದ್ರೆ ಬೆದರಿಕೆಗಳು ಹಾಕುವ ಪರಿಸ್ಥಿತಿಯೂ ಬಂದು ನಿಂತಿದೆ. ಈ ಸ್ಟೋರಿನ ಮಾಡ್ತಿದ್ದಂತೆ ಎಚ್ಚೆತ್ತ ಟೆಂಡರ್ ಮಾಲೀಕರು ಈ ಸಮಸ್ಯೆಯನ್ನು ಬಗೆಹರಿಸಿ ಮತ್ತೆ ಈ ರೀತಿ ಪರಿಸ್ಥಿತಿ ಆಗದಂತೆ ನೋಡ್ಕೊಳ್ತೀವಿ ಅಂತ ರಾಜ್ ನ್ಯೂಸ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ನಾವು ಲೋಗೋ ನಿಲ್ಲಿಸ್ತಾ ಅಂದ್ರೆ ಅವ್ರು ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಇಲ್ಲ ಇಲ್ಲ ತಗೊಳ್ಳೋಣ ಅಂತಾರೆ. ಬರೀ ಕಂಡಕ್ಟರ್ ಬಂದ್ರೆ ಮಾತ್ರ ನಾವು ತಗೊಳ್ಳೋದು. ಮೂತ್ರ ವಿಸರ್ಜನೆ ಫ್ರೀ ಅಲ್ವಾ? ಮೂತ್ರ ವಿಸರ್ಜನೆ ಸೆವೆನ್ ರುಪೀಸ್ ತಗೋತಾ ಇದ್ದೀರಾ.
ಅಕ್ಕ ಕೊಡೋರ್ ಕೊಡ್ತಾರೆ, ಕೊಡ್ದಿರೋರು ಹೋಗ್ತಾರೆ, ಎಲ್ಲಾರು ಕೊಡಲ್ಲ.
ಡಿಮ್ಯಾಂಡ್ ಮಾಡಿ ಏಳು ರೂಪಾಯಿ ಅಂತ ಡಿಮ್ಯಾಂಡ್,
ಡಿಮ್ಯಾಂಡ್ ಮಾಡಿ ಅಂತ ಯಾರನ್ನ ಡಿಮ್ಯಾಂಡ್ ಮಾಡಿದ್ರು? ನಾನು ಯಾರನ್ನ ಡಿಮ್ಯಾಂಡ್ ಮಾಡಿದ್ನಾ?
ಏಳು ರೂಪಾಯಿ ಅಲ್ವಾ?
ನಾನ್ ನಿಮ್ನ ಡಿಮ್ಯಾಂಡ್ ಮಾಡಿದ್ನಾ?
ನೀವು ಡಿಮ್ಯಾಂಡ್ ಮಾಡಲ್ಲ, ನಾನು ನಿಮ್ಗೆ ಕಟ್ಟಿ ಎಂಟು ರೂಪಾಯಿ ಏನೋ ಕಟ್ಟಬೇಕು.
ಮಾಡಲ್ಲ ಯಾರಿಗೂ.
ಇನ್ನು ಶಿವಾಜಿನಗರ ಬಸ್ ನಿಲ್ದಾಣದಲ್ಲಂತೂ ಸರಿಯಾದ ಸೌಲಭ್ಯಗಳೇ ಇಲ್ಲ. ಕುಡಿಯುವ ನೀರಿನ ಘಟಕ ಇದ್ರೂ ಕೂಡ ಅದರಲ್ಲಿ ನೀರೇ ಬರಲ್ಲ. ಇನ್ನು ಕೋಟಿ ಕೋಟಿ ಖರ್ಚು ಮಾಡಿ ಹಾಕಿದ ಇಪ್ಪತ್ತಕ್ಕೂ ಹೆಚ್ಚು ಎಲ್ ಇ ಡಿ ಸ್ಕ್ರೀನ್ಗಳು ಉಸಿರು ನಿಲ್ಲಿಸಿವೆ. ಇನ್ನು ಒಂದು ಪ್ಲಾಟ್ಫಾರ್ಮ್ನಿಂದ ಇನ್ನೊಂದು ಪ್ಲಾಟ್ಫಾರ್ಮ್ಗೆ ಹೋಗೋಕೆ ಇರುವ ಸುರಂಗ ಮಾರ್ಗಕ್ಕೆ ಬೀಗ ಬಿದ್ದಿದೆ. ಅಲ್ಲಿ ಸದ್ಯ ಅನೈತಿಕ ಚಟುವಟಿಕೆಯ ತಾಣದ ಜೊತೆಗೆ ಲೈಂಗಿಕ ಚಟುವಟಿಕೆಗೆ ದಾರಿ ಮಾಡಿಕೊಟ್ಟಿದೆ.
Mahalakshmi layout Bengaluru ನಗರದಲ್ಲಿ ದೊಡ್ಡ ಕ್ಷೇತ್ರ. ಇಸ್ಕಾನ್, ವೆಂಕಟೇಶ್ವರ್, ಆಂಜನೇಯ ಸ್ವಾಮಿ ಸೇರಿದಂತೆ ಅನೇಕ ಧಾರ್ಮಿಕ ಮಂದಿರಗಳನ್ನು ಕೂಡ ಈ ಕ್ಷೇತ್ರ ಒಳಗೊಂಡಿದೆ. ಆದರೆ ಈ ಕ್ಷೇತ್ರದಲ್ಲಿರುವ ಕೇಂದ್ರ ನಿಲ್ದಾಣ ಬಹಳ ಚಿಕ್ಕದಾಗಿದ್ದು ಮೇಲ್ಛಾವಣಿ ಇಲ್ಲದೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಈ ಹಿನ್ನೆಲೆ ಈ ಕ್ಷೇತ್ರದ ಶಾಸಕರಾದ ಗೋಪಾಲಯ್ಯ ಅವರು, ಸಾರಿಗೆ ಸಚಿವ Ramalinga Reddy ಅವರು ಇತ್ತ ಗಮನ ಹರಿಸಬೇಕಾಗಿದೆ. ಬಾಗಲಕೋಟೆ ಜಿಲ್ಲೆಯ ನೂತನ ತಾಲೂಕು ಕೇಂದ್ರ ರಬಕವಿ ಬನಹಟ್ಟಿ ನಗರಸಭೆಯ ಪಕ್ಕದಲ್ಲೇ ಇರುವ ವಾಹನ ನಿಲುಗಡೆ ಶೆಡ್ ಇದೀಗ ಇಸ್ಪೇಟ್ ಅಡ್ಡೆಯಾಗಿ ಪರಿವರ್ತನೆಯಾದಂತಿದೆ. ಕಲಬುರಗಿ ನಗರದ ಹೃದಯ ಭಾಗದಲ್ಲಿರುವ ನೆಹರು ಗಂಜ್ ಬಸ್ ನಿಲ್ದಾಣ ಕೇವಲ ಹೆಸರಿಗೆ ಮಾತ್ರ ಬಸ್ ನಿಲ್ದಾಣವಾಗಿದೆ. ಬಸ್ ಏನೋ ನಿಲ್ದಾಣಕ್ಕೆ ಬರ್ತವೆ, ಆದರೆ ನಿಲ್ದಾಣ ಮಾತ್ರ ಇಲ್ಲ. ಕಾರಣ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆ. ಸ್ವತಂತ್ರವಾಗಿ ಎಪ್ಪತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಗತಿಸಿದ್ರೂ ಕೂಡ ಇಲ್ಲಿ ಬಸ್ ನಿಲ್ದಾಣ ನಿರ್ಮಿಸಿಲ್ಲ. ಈ ಪ್ರದೇಶದಿಂದ ದಿನನಿತ್ಯವೂ ಸಾವಿರಾರು ಪ್ರಯಾಣಿಕರು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ವಿವಿಧ ಗ್ರಾಮಗಳಿಗೆ ತೆರಳುತ್ತಾರೆ. ಇನ್ನು ಅವ್ಯವಸ್ಥೆಯ ಆಗರವಾಗಿರೋ ತುಮಕೂರಿನ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಶುದ್ಧ ಕುಡಿಯುವ ನೀರಿಲ್ಲದೆ ಪ್ರಯಾಣಿಕರು ಹೈರಾಣಾಗಿದ್ದಾರೆ. ಕೆಟ್ಟಿರುವ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ರಿಪೇರಿ ಮಾಡಿಸುವವರಿಲ್ಲ. ಇನ್ನು ವಿಜಯಪುರದ ಬಸವನ ಬಾಗೇವಾಡಿ ಬಸ್ ನಿಲ್ದಾಣದ ಕಥೆಯಂತೂ ಕೇಳಲೇಬೇಡಿ. ಎಲ್ಲಂದ್ರಲ್ಲೇ ಗಲೀಜು, ಎಲ್ಲಂದ್ರಲ್ಲೇ ಕಸದ ರಾಶಿ, ಕುಡಿಯಲು ನೀರಿಲ್ಲ, ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕ ಶೌಚಾಲಯಗಳು. ಇದೇ ವಿಚಾರವಾಗಿ RajNews ಜೊತೆ ಮಾತನಾಡಿದ ಸಚಿವ Ramalinga Reddy, ಎಲ್ಲೇ ಸಮಸ್ಯೆಗಳು ಕಂಡು ಬಂದಿದ್ರೂ ಸರಿಪಡಿಸುವ ಕೆಲಸ ಮಾಡ್ತೀವಿ ಅಂತ ಭರವಸೆಯೂ ನೀಡಿದ್ದಾರೆ.
ಹ್ಮ್ ಹ್ಮ್
ಒಂದ್ ಕೆಲಸ ಮಾಡಿ, ನಿಮ್ಮ ಇವ್ರು ಯಾರಾದ್ರೂ ನಮ್ಮ ಜೊತೆ ಒಬ್ರು ಕಳಿಸ್ರೆ ನಮ್ಮ ಹಿರಿಯ ಅಧಿಕಾರಿನ ಒಬ್ಬರ ಜೊತೆ ಕಳಿಸ್ತೀನಿ.
ಹ್ಮ್
Yes sir, yes sir,
ಖಂಡಿತ ಕಳಿಸಿ ಸರ್.
ಏನಾದ್ರು ನ್ಯೂನತೆಗಳಿದ್ರೆ ಎಲ್ಲ ಕೂಡ ಸರಿಪಡಿಸೋಣ.
ಖಂಡಿತ ಸರ್. ಈಗೇನಲ್ಲ ಇದು ಈಗ ಮಾಡಲೇ ಮಾಡಬಹುದಾದಂತ ಕೆಲಸಗಳನ್ನೇ ಮಾಡ್ತಾ ಇಲ್ಲ ಅಂತ.
ಹಾ, ಅಲ್ಲ, ಎಲ್ಲೆಲ್ಲಿ ಅಂತ ಹೇಳ್ಬಿಟ್ರೆ ನಾವು ಮಾಡೋದಕ್ಕೆ ಸರ್ ಹೋಗುತ್ತೆ.
ಅಲ್ಲ ಸರ್, ಸರ್ ಎಲ್ಲೆಲ್ಲಿ ಅನ್ನೋಕ್ಕಿಂತ ಒಂದ್ಸರಿ ಇನ್ಸ್ಪೆಕ್ಟ್ ಮಾಡ್ಬಿಡ್ಲಿ. ನಮ್ಮ ರಾಜ್ಯ ವಿಡಿಯೋ ಎಲ್ಲ ಕಳ್ಸ್ಕೊಡ್ತೀವಿ ತಮಗೆ.
ಕೂಡ ಬಿ ಎಂ ಟಿ ಸಿ ಅವರು ಕಟ್ಟಲ್ಲ, ಅದೆಲ್ಲ ಕೂಡ ಬಸ್ ನಿಲ್ದಾಣಗಳು ಬಿ ಬಿ ಎಂ ಪಿ ಅವರು ಅವ್ರ ಅಡ್ವರ್ಟೈಸ್ಮೆಂಟ್ ಕೊಟ್ಬಿಟ್ಟು ಅವ್ರು ಮಾಡೋದು.
ಹಾ ಹಾ ಓಕೆ ಓಕೆ.
ಒಟ್ಟಾರೆ ಶಿಥಿಲಾವಸ್ಥೆ ತಲುಪಿರುವಂತಹ ಬಸ್ ನಿಲ್ದಾಣಗಳು ಪ್ರಯಾಣಿಕರ ಬಳಕೆಗೆ ಯೋಗ್ಯವಾಗಲಿ, ಸಾರ್ವಜನಿಕರ ತೆರಿಗೆ ದುಡ್ಡು ಸದುಪಯೋಗವಾಗಲಿ ಅನ್ನೋದೇ ರಾಜ್ ನ್ಯೂಸ್ನ ಈ ಮೆಗಾ ಅಭಿಯಾನದ ಆಶಯ. News bureau, Raj news Kannada.
ಇದು RajNewskannada ಅಭಿಯಾನದ ಫಲಶ್ರುತಿ ಅಂತಾನೆ ಹೇಳಬಹುದು. ಶೀಘ್ರವೇ ಬದಲಾಗಲಿದೆ ಬಸ್ ನಿಲ್ದಾಣಗಳ ಸ್ಥಿತಿಗತಿ. ಎಸ್, ಎಲ್ಲರೂ ಕೂಡ ಪ್ರಯಾಣಿಕರು ಬೇಸರ ಆಗ್ತಾ ಇದ್ರು. ಬಸ್ ಸ್ಟಾಪ್ಗಳಿಗೆ ಹೋದ್ರೆ ಯಾವುದೇ ರೀತಿಯಾದಂತಹ ಸೌಕರ್ಯಗಳು ಇರ್ತಾ ಇರ್ಲಿಲ್ಲ. ಈಗ ನಮ್ಮ ರಾಜ್ ನ್ಯೂಸ್ಗೆ ಸಾರಿಗೆ ಸಚಿವರಾದಂತಹ Ramalinga Reddy ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ವರದಿಯನ್ನ ಪ್ರಸ್ತಾಪಿಸಿ ಅಧಿಕಾರಿಗಳಿಗೆ ತರಾಟೆಯನ್ನು ಕೂಡ ತೆಗೆದುಕೊಂಡಿದ್ದಾರೆ.
ರಾಜ್ಯದಲ್ಲಿ Congress ಸರ್ಕಾರ ಬಂದಾಗಿನಿಂದ ಏನು ಶಕ್ತಿ ಯೋಜನೆ ಅಂತಕ್ಕಂಥದ್ದು ಮಹಿಳೆಯರ ಇಡೀ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣಿಸುವಂತಹ ಸೌಲಭ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದರೆ ಕೆಲವೊಂದಿಷ್ಟು ಒಂದಿಷ್ಟು ನಿಲ್ದಾಣಗಳಲ್ಲಿ ಅವ್ಯವಸ್ಥೆ ಆಗಿದೆ. ಮತ್ತು ಕೆಲವೊಂದಿಷ್ಟು ಇಲ್ಲಿ ಬೆಂಗಳೂರು ನಗರದ ಬಸ್ ನಿಲ್ದಾಣಗಳಲ್ಲಿ ಕೂಡ ಒಂದು ಮೂತ್ರ ವಿಸರ್ಜನೆಗೂ ಕೂಡ ಒಂದು ಹಣವನ್ನು ಪಡೆಯುವಂಥ ಕೆಲಸವನ್ನು ಆಗ್ತಾ ಇದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ವತಃ ಸಾರಿಗೆ ಸಚಿವರಾಗಿರ್ತಕ್ಕಂಥ Ramalinga Reddy ಸರ್ ಇದ್ದಾರೆ. ಸರ್, ಈಗಾಗಲೇ ಶಕ್ತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ, ಮಹಿಳೆಯರಿಗೆ ಒಂದಿಷ್ಟು ಸಾಕಷ್ಟು ಸೌಲಭ್ಯ ಸಿಗ್ತಾ ಇದೆ. ಆದರೆ ಕೆಲವೊಂದಿಷ್ಟು ಬಸ್ ನಿಲ್ದಾಣಗಳಲ್ಲಿ ಸೌಲಭ್ಯದ ಕೊರತೆ ಇದೆ ಸರ್. ಶೌಚಾಲಯ ಆಗಿರ್ಬೋದು, ಕೆಲವೊಂದಿಷ್ಟು ಬಸ್ ನಿಲ್ದಾಣ ಹಳೆಯವು ಕೂಡ ಆಗಿದ್ದಾವೆ ಸರ್.
ಈಗ ಬಸ್ ನಿಲ್ದಾಣಗಳಲ್ಲಿ ಅಗತ್ಯವಾಗಿ ಸ್ವಚ್ಛತೆ ಕಾಪಾಡಬೇಕು, ಕುಡಿಯೋ ನೀರು ಇರಬೇಕು, ಮತ್ತು ವಿಶ್ರಾಂತಿ ಗೃಹ ಇರಬೇಕು, ಶೌಚಾಲಯಗಳು ಕೂಡ ಇದೆ, ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು. ಅದನ್ನು ಟೆಂಡರ್ಸು ಕೂಡ ಕರೆದೇ ಕೊಟ್ಟಿರ್ತಾರೆ. ನಮ್ಮ ಯಾವುದು ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ನ ಮ್ಯಾನೇಜ್ಮೆಂಟ್ನವರು ಯಾವುದನ್ನು ಕೂಡ ನೇರವಾಗಿ ಮಾಡ್ತಿಲ್ಲ. ಟೆಂಡರ್ಸ್ ಕರೆದಿರ್ತಾರೆ. ಟೆಂಡರ್ಸ್ ತೊಗೊಂಡಿರ್ತಕ್ಕಂಥವ್ರು ಹಣ ಪಡೆದು ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋವಂಥ ಕೆಲಸವನ್ನು ಮಾಡಬೇಕು. ಇತ್ತೀಚೆಗೆ ಸ್ವಲ್ಪ ಜನ ಜಾಸ್ತಿ ಹೋರಾಟ ಮಾಡಿದ್ದಾರೆ. ಕೆಲವು ಕಡೆ ಕಂಪ್ಲೇಂಟ್ಗಳು ಕೂಡ ಬಂದಿದೆ. ನಾನು ಎಮ್ ಡಿ ಅವರಿಗೆಲ್ಲ ಹೇಳಿದ್ದೀನಿ, ಮೊನ್ನೆ ನಿಮ್ಮ ಟಿ ವಿ ಜೊತೆ ಮಾತಾಡಿದ ಮೇಲೆ ನಾಲ್ಕು ಜನ ಎಮ್ ಡಿಗಳಿಗೆ ಹೇಳಿದ್ದೀನಿ ಸ್ವಚ್ಛತೆ ಕಾಪಾಡಬೇಕು ಅಂತ. ಯಾರು ಆ ರೀತಿ ಸರಿಯಾಗಿ ಸ್ವಚ್ಛತೆ ಕಾಪಾಡೋದಿಲ್ಲ ಅಂಥವ್ರನ್ನ ಕಿತ್ತಾಕಿ ಬೇರೆಯವ್ರಿಗಾದರೂ ಕೊಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಕೆಲಸ, ವಿಶೇಷವಾಗಿ ಮಹಿಳೆಯರಿಗೆ ಬಸ್ಸು ಸ್ಟ್ಯಾಂಡಲ್ಲಿ ಮತ್ತು ಮಕ್ಕಳು, ಅಂದರೆ ಇವನ್ ಪುರುಷರಿಗೂ ಬೇಕಾಗುತ್ತೆ, ಇಲ್ಲ ಅಂತಲ್ಲ. ಸ್ವಲ್ಪ ಹೆಚ್ಚು ಆದ್ಯತೆ ಮಹಿಳಾ ಯಾಕಂದರೆ ನಾವು ಕೊಡಲೇಬೇಕಾಗತ್ತೆ. ಅದನ್ನು ಈಗಾಗಲೇ ಹೇಳಿದ್ದೀನಿ. ಇನ್ನೊಮ್ಮೆ ಎಲ್ಲ ಅಧಿಕಾರಿಗಳಿಗೆ ಮತ್ತು ನಮ್ಮ ಎಮ್ ಡಿಸು ಎಲ್ಲ ಡಿವಿಷನಲ್ ಕಂಟ್ರೋಲರ್ಸ್ಗೆಲ್ಲ ಮ ಸೂಚನೆ ಕೊಟ್ಟಿದ್ದಾರೆ. ಅದನ್ನು ಸರಿಪಡಿಸುವಂಥ ಕೆಲಸ ಮಾಡೋಣ.
ಸರ್, ಈಗ ನ ಬೆಂಗಳೂರು ನಗರದಲ್ಲೇ ಸರ್ ನಾವು ಕಂಡಂತೆ ಶಿವಾಜಿನಗರ ಆಗಿರ್ಬೋದು, ಮೆಜೆಸ್ಟಿಕ್ಕು, ಶಾಂತಿನಗರ ಈ ಬಸ್ ನಿಲ್ದಾಣಗಳಲ್ಲಿ ಮೂತ್ರ ವಿಸರ್ಜನೆಗೆ ಕೂಡ ಹಣ ಪಡಿತಾ ಇದ್ದಾರೆ. ಕೇಳಿದರೆ ಕೂಡ ಸಾರ್ವಜನಿಕರು ಕೂಡ ಸಾಕಷ್ಟು ಅವರು ಒಂದು ಬೆದರಿಕೆ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಸರ್.
ಮೂತ್ರ ವಿಸರ್ಜನೆ ಟೆಂಡರ್ ಕೊಟ್ಬಿಟ್ಟಿರ್ತಾರೆ, ಟೆಂಡರ್ ಕರೆದು ಕೊಟ್ಟಿರ್ತಾರೆ. ಯಾಕಂದರೆ ನಮ್ಮ ನಾವೇ ಮೇಂಟೈನ್ ಮಾಡಿದ್ರೆ ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಅಂತೇಳಿ ಟೆಂಡರ್ ಮುಖಾಂತರ ಬೇರೆಯವರಿಗೆಲ್ಲ ಕೊಟ್ಟಿರ್ತಾರೆ. ಆ ಕೊಟ್ಟಿರೋದ್ರಿಂದ ಅವರು ಹಣ ತೊಗೊಂಡು ಅದನ್ನು ಸ್ವಚ್ಛತೆ ಕಾಪಾಡಬೇಕು. ಯಾಕಂದರೆ ಅವರು ಕರೆಂಟ್ ಬಿಲ್ ಕಟ್ಟಬೇಕು, ನೀರು ಬಿಲ್ ಕಟ್ಟಬೇಕು, ಮತ್ತು ಜನ ಇಟ್ಕೋಬೇಕು, ಆ ರೀತಿ ಮಾಡಿರ್ತಾರೆ. ಅದನ್ನು ಅದರ ಸ್ವಚ್ಛತೆ ಕಾಪಾಡೋದು ಯಾರು ಕಾಂಟ್ರಾಕ್ಟ್ ತೊಗೊಂಡಿರ್ತಾರೋ ಅವ್ರ ಕೆಲಸ. ಎಲ್ಲಿ ಆ ಸ್ವಚ್ಛತೆ ಕಾಪಾಡೋದಿಲ್ಲ ಅಂಥವನ್ನ ಕಿತ್ತಾಕಿ ಬೇರೆಯವ್ರು ಕೊಡೋದಕ್ಕೆ ಹೇಳ್ತೀನಿ ನಾನು.
ಸರ್, ಅಂದರೆ ಈಗ ಒಟ್ಟಾರೆಯಾಗಿ ಸಾಕಷ್ಟು ಒಂದು ಕಡೆ ಬಸ್ ನಿಲ್ದಾಣಗಳಿಗೆ ಸೌಲಭ್ಯದ ಕೊರತೆ ಇದೆ ಸರ್. ಅದಕ್ಕೊಂದು ಏನಾದರೂ ಒಂದು ಸಭೆ ಮಾಡುವ ಮುಖಾಂತರ ಏನಾದರೂ ಅದನ್ನ ದುರಸ್ತಿ ಮಾಡುವಂಥ ಅಭಿಪ್ರಾಯ?
ನಾನು ಮೊನ್ನೆ ನಿಮ್ಮ ಟಿ ವಿಯವ್ರ ಜೊತೆ ಮಾತಾಡಿದ ತಕ್ಷಣವೇ ಮಾತಾಡಿದ್ದೀನಿ. ಎಲ್ಲ ಎಮ್ ಡಿಗಳಿಗೆಲ್ಲ ಮಾತಾಡಿ ಈ ರೀತಿ ನಾನು ಮಾಧ್ಯಮಕ್ಕೆ ಕೊಟ್ಟಿದ್ದೀನಿ, ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡಿ ಅಂತ ಹೇಳಿದ್ದೀನಿ. ಯಾವುದೋ ಸ್ಪೆಸಿಫಿಕ್ ಆಗಿದ್ದರೆ ನನಗೆ ಹೇಳಿ, ನಾನು ಮಾತಾಡ್ತೀನಿ.
ಇದಿಷ್ಟು ಸಚಿವರ ಮಾತಾಗಿದ್ದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಬಸವರಾಜ್ ಉಗಾರ್, RajNews, ಬೆಂಗಳೂರು.
ಸೊ ಒಟ್ಟಾರೆಯಾಗಿ ನಮ್ಮ ರಾಜ್ ನ್ಯೂಸ್ಗೆ ಭರಪೂರ ಅಭಿನಂದನೆಗಳು ಬರ್ತಾ ಇದೆ. ಇಂತಹ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಕೂಡ ಹೆಚ್ಚೆಚ್ಚು ಇದೇ ತರಹದ ಕೆಲಸಗಳನ್ನ ಮಾಡಿ ಅಂತ ಈಗ ಪ್ರಯಾಣಿಕರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಆಫೀಸ್ನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಹೇಳ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಸಾರಿಗೆ ಸಚಿವರಾದಂತಹ Ramalinga Reddy ಅವರು ನಮ್ಮ ರಾಜ್ ನ್ಯೂಸ್ಗೆ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಮುಂದೆ ಕೆಲಸವನ್ನ ಮಾಡಿಸ್ತೀನಿ ಅಂತ ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ.